ಹಕ್ಕಿಗಳ ಕಲರವ, ಅದ್ರ ಜೊತೆಗೆ ನೀರಿನ ಶಬ್ದ ಎಷ್ಟು ಚೆನ್ನಾಗಿದೆ ಅಲ್ಲ.
ಹ್ಞೂ
ವಾವ್, ತೋಟ. ನಮಸ್ಕಾರ. ಇವತ್ತು ನಮ್ಮದು ಐದನೇ ದಿನ. ನಿನ್ನೆ ನನಗೆ ನಾಲ್ಕನೇ ದಿನದ ಅಷ್ಟು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಸ್ವಲ್ಪ ಟಯರ್ಡ್ ಫೀಲ್ ಆಗಿದ್ದೆ, ಸೊ ಅದಕ್ಕೆ ಮಾಡಲಿಲ್ಲ. ಇವತ್ತು ಫಿಫ್ತ್ ಡೇ ನನಗೆ ಆಯಿಲ್ ಮಸಾಜು ಆಮೇಲೆ ಪತ್ರಪಿಂಡ ಸ್ವೇದ ಅಂತ ಹೇಳಿ, ಅದೇ ಗಂಟುಗಳದ್ದು ಶಾಖ ಕೊಡುವಂಥದ್ದು ಇದೆ. ಆಮೇಲೆ ಅಂಡರ್ ವಾಟರ್ ಮಸಾಜ್ ಅಂತ ಅದು ಕೂಡ ಇದೆ. ಅದನ್ನು ನಾನು ಫೋಟೋಸ್ ಬೇಕಂದರೆ ನಿಮಗೆ ಕ್ಲಿಪ್ಗಳನ್ನ ಹಾಕ್ತೀನಿ, ನೋಡ್ಕೋಬೋದು ಅಷ್ಟೇ. ಅದೆಲ್ಲ ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ. ಆಮೇಲೆ ಸ್ನೇಹಿತರೆ, ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಯಾವುದೇ ಟ್ರೀಟ್ಮೆಂಟ್ ಆಗಲಿ ಎಲ್ಲ ಕರೆಕ್ಟ್ ಟೈಮ್ ಟೈಮ್ಗೆ ಫಾಲೋ ಅಪ್ ಆಗುತ್ತೆ. ಹಿಂದಿನ ದಿನವೇ ನಮಗೆ ಏನೇನು ಟ್ರೀಟ್ಮೆಂಟ್ ಇರುತ್ತೆ ಅದೆಲ್ಲ ನಮಗೆ ಒಂದು ಲಿಸ್ಟ್ ಕೊಟ್ಬಿಡ್ತಾರೆ. ಅದ್ರ ತಕ್ಕಂಗೆ ಟ್ರೀಟ್ಮೆಂಟು ನಡೀತಾ ಹೋಗುತ್ತೆ. ಆಮೇಲೆ ಟೈಮಿಂಗ್ಸ್ ಕೂಡ ಫಾಲೋ ಅಪ್ ಆಗುತ್ತೆ. ಆಮೇಲೆ ಡಾಕ್ಟರ್ಸ್ಗಳು ಕೂಡ ಪ್ರತಿದಿನಾನು ಡಾಕ್ಟರ್ ಕನ್ಸಲ್ಟೇಷನ್ ಇರುತ್ತೆ. ಇನ್ ಕೇಸ್ ಸಡನ್ನಾಗಿ ಏನಾದ್ರು ಹೆಲ್ತಲ್ಲಿ ವೇರಿಯೇಷನ್ಸ್ ಆಯಿತು, ಆ ಥರ ಏನಾದ್ರು ಇದ್ದರೆ ಯಾವ ಟೈಮಿಂಗ್ಸಲ್ಲಾದ್ರೂ ಡಾಕ್ಟರ್ಸ್ಗಳು ಬರ್ತಾರೆ. ನಮಗೆ ಫುಡ್ ಕೂಡ ನಮ್ಮ ಇದಕ್ಕೆ ತಕ್ಕಂಗೆ ಚೇಂಜಸ್ ಕೂಡ ಮಾಡಿ ಕೊಡ್ತಾರೆ. ಇದು ನನಗೆ ಆದಂಥ ಎಕ್ಸ್ಪೀರಿಯನ್ಸು, ಅದು ಕೂಡ ಒಳ್ಳೇದಿದೆ. ಡ್ರೈ ಐಸ್ಗೆ ಅಕ್ಷಿ ತರ್ಪಣ ಅಂತ ಹೇಳಿ ಒಂದು ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ. ಆಮೇಲೆ ಓಝೋನ್ ಥೆರಪಿ ಅಂತ ಒಂದಿದೆ. ಅದು ಏನು ಇನ್ಸೋಮಿಯಾ ಇರೋರಿಗೆ, ನಿದ್ರಾಹೀನತೆ ಇರುತ್ತಲ್ಲ ಅಂಥವ್ರಿಗೆ, ಆಮೇಲೆ ತಲೆನೋವು, ಈ ಕಣ್ಣು ಕಿವಿ ನೋವು, ಆಮೇಲೆ ವರ್ಟಿಗೋ ಆ ಥರ ಸಮಸ್ಯೆ ಇರೋರಿಗೆ ಓಝೋನ್ ಥೆರಪಿ ಅಂತ ಒಂದು ಎಕ್ಸ್ಟ್ರಾ ಇದಿದೆ, ಅದನ್ನು ಕೂಡ ನಾನು ತಗೊತಾ ಇದ್ದೀನಿ. ಸ್ನೇಹಿತರೆ, ಎಕ್ಸ್ಟ್ರಾ ಇನ್ನು ಏನೇನಿದೆ ಅಂದರೆ ಡ್ಯಾಂಡ್ರಫ್ ಪ್ಯಾಕು, ಹೇರ್ ಪ್ಯಾಕು, ಆಮೇಲೆ ಮೆಹಂದಿ ಪ್ಯಾಕು, ಆ ಥರ ತಲೆ ಕೂದಲಿಗೆ ನಮಗೆ ಚೆನ್ನಾಗಿ ಇದು ಮಾಡ್ಕೋಬೇಕಂದ್ರೆ ಆ ಥರ ಟ್ರೀಟ್ಮೆಂಟ್ಗಳು ಇದ್ದಾವೆ. ಆಮೇಲೆ ಫೇಸ್ ಪ್ಯಾಕು, ಆ ಥರ ಎಕ್ಸ್ಟ್ರಾ ಟ್ರೀಟ್ಮೆಂಟ್ಗಳವೆಲ್ಲ. ಆಮೇಲೆ ಇನ್ನೂ ಸ್ಪೆಷಲ್ ಮಸಾಜಸ್ಗಳಂತಾನು ಇರುತ್ತೆ, ಸ್ಟೋನ್ ಮಸಾಜು, ಆ ಥರ ಇನ್ನು ಕೈರಾಳಿ ಮಸಾಜ್ ಅಂತ ಆ ಥರ ತಗೋಬೇಕಾಗತ್ತೆ. ಅದಕ್ಕೂ ಎಕ್ಸ್ಟ್ರಾ ಚಾರ್ಜಸ್ಗಳು ಇರುತ್ತೆ. ಅದನ್ನು ನಾವು ಡಾಕ್ಟರ್ ಹತ್ರ ಮಾತಾಡಿ ನಮ್ಮ ಕಂಡೀಷನ್ ತಕ್ಕಂಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನ ನೋಡಿ ಫಿಕ್ಸ್ ಮಾಡ್ತಾರೆ ಅವರು. ಗಂಜಿ ಅರಿಶಿನ ಹಚ್ತಾರೆ ಬಾಡಿಗೆ.
ಹಾಂ, ಫುಲ್ ಟೋಟಲ್ ಬಾಡಿ ಇನ್ಕ್ಲೂಡು ತಲೆ ಸಮೇತ, ಆ, ಪಾದದಿಂದ ಹಿಡಿದು ತಲೆವರೆಗೂ ಫುಲ್ ಅಂದರೆ ಫುಲ್ ಪ್ಯಾಕ್ ಮಾಡಿರ್ತಾರೆ.
ಹ್ಮ್ ಗಂಡ್ಮಕ್ಳಿಗೆ ತಲೆಗೆ ಹಚ್ತಾರೆ, ಹೆಣ್ಮಕ್ಳಿಗೆ ಹಚ್ಚಲ್ಲ.
ಹಾಂ, ಫುಲ್ ಹಚ್ಚಿರ್ತಾರೆ. ಹಾಂ, ಫುಲ್ ಹಚ್ಚಿ ಅದನ್ನು ಒಳಗಡೆನೂ ಇದೆ ಸ್ನಾನ ಮಾಡೋದಕ್ಕೆ, ಬಿಸಿ ನೀರು ಮತ್ತು ತಣ್ಣೀರು ಎರಡೂ ಬರುತ್ತೆ. ಈ ಪಕ್ಕದಲ್ಲೇ ನ್ಯಾಚುರಲ್ ಆಗಿ ಹರಿಯೋ ಹಳ್ಳದಿಂದ ನಾನು ಸ್ನಾನ ಮಾಡಬೇಕು ಅಂತ ಸುಮಾರು ಜನ ಸುಮಾರು ಜನ ಇಲ್ಲೇ ಬಂದು ಸ್ನಾನ ಮಾಡೋದು.
ಹಾ, ಇಲ್ಲಿ ಬಂದು ಸ್ನಾನ ಮಾಡಿದೆ.
ಅಲ್ಲಿ ಸ್ನಾನ ಮಾಡೋಕ್ಕಾಗೆ ಒಂದು ಜಾಗ ಇದನ್ನ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿದೆ.
ಹ್ಮ್ ಇಲ್ಲಿ ಹರಿತಾ ಇದೆ ಅಲ್ಲ ಸ್ನೇಹಿತರೆ ತೋಡು, ಈ ತೋಡಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋಗಿದ್ದಾರೆ, ತುಂಬಾ ಜನ ಮಾಡಿದ್ದಾರೆ.
ಹಾಂ, ತುಂಬ ಚೆನ್ನಾಗಿ, ತುಂಬ ಎಲ್ಲ ಇದನ್ನೇ ಜಾಸ್ತಿ ಇಷ್ಟಪಡೋದು.
ಹ್ಮ್
ಯಾಕಂದ್ರೆ ಮಧ್ಯಾಹ್ನ ಟೈಮಲ್ಲಿ ಆ ಮಸಾಜನ್ನ ಏನು ಅದನ್ನು ಹಚ್ಚೋದು, ಅರಿಶಿನ ಹಚ್ಚೋದು. ಟೋಟಲಾಗಿ ಭಾಳ ಚೆನ್ನಾಗಿತ್ತು. ಇಲ್ಲಿ ಬಂದು ಒಳ್ಳೆ ಸ್ನಾನ ಮಾಡಿದ ಮೇಲೆ ತುಂಬ ಫ್ರೆಶ್ ಅನ್ನಿಸ್ತು ಬಾಡಿ ಅಂತೂ, ಭಾಳ ಭಾಳ ಚೆನ್ನಾಗಾಯಿತು ಫೀಲು.
ಹ್ಮ್ ತುಂಬಾ ರಿಫ್ರೆಶ್ ಅನ್ಸುತ್ತೆ. ಹಾ, ಆಮೇಲೆ ಅಂಡರ್ ವಾಟರ್ ಮಸಾಜ್ ಬಗ್ಗೆ ಹೇಳಿ.
ಅಂಡರ್ ವಾಟರ್ ಮಸಾಜ್ ಅಂತೂ ಅಮೇಝಿಂಗ್. ಯಾಕಂದರೆ ಪೂರ್ತಿ ಬಾಡಿ ನಮ್ಮದು ವಾಟ್ರಲ್ಲೇ ಇರುತ್ತೆ. ನಮ್ಮ ಬಾಡಿಗೆ ಎಲ್ಲ ಕಡೆಯಿಂದನೂ ಅದು ಒಳಗಡೆನೇ ಸ್ಪ್ರೇ ಆಗ್ತಾ ಇರುತ್ತೆ ನಮ್ಮ ಬಾಡಿಗೆ ಒಳಗಡೆನೆ. ಆಮೇಲೆ ಅವ್ರದ್ದೊಂದು ಎಕ್ಸ್ಟ್ರಾ ಪೈಪ್ ತೊಗೊಂಡು ಅವರು ಬಾಡಿ ಮೇಲ್ಗಡೆ ಫೋರ್ಸಲ್ಲಿ, ಈಗ ನಳದಲ್ಲಿ ನೀರು ಬರುತ್ತಲ್ಲ ಅದೇ ಥರ ಫುಲ್ ಫೋರ್ಸಲ್ಲಿ ಒಳಗಡೆನೆ ಮಸಾಜ್ ಮಾಡ್ತಾರೆ.
ಹ್ಮ್
ಪ್ರತಿಯೊಂದು ಜಾಗ ಹಿಡಿದು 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 ಕಾಲಿಂದ ಹಿಡಿದು ತಲೆ ಕೂಡ.
ಹ್ಮ್
ಲೇಡೀಸ್ಗೆ ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಮಗೆ ತಲೆ ಕೂಡ ಮಸಾಜ್ ಮಾಡ್ತಾರೆ ಆ ಫೋರ್ಸಬಲ್ ವಾಟ್ರಲ್ಲಿ.
ಹ್ಮ್ ಹೆಣ್ಮಕ್ಳಿಗೆ ತಲೆಗೆ ಮಾಡಲ್ಲ, ತಲೆ ಮೇಲೆ ಇರುತ್ತೆ, ಅಂದ್ರೆ ಬಾಡಿಗೆ ಫುಲ್ ಮಾಡ್ತಾರೆ.
ನಮಗೆ ಪೂರ್ತಿ ನೀರಲ್ಲಿ ಮುಳುಗಿಸ್ಬಿಟ್ಟು ಫುಲ್ ಬಾಡಿ ತುಂಬ ಚೆನ್ನಾಗಿ ಆ ಅಂಡರ್ ವಾಟರ್ ಮಸಾಜ್ ಮಾಡಿ ಬಂದಮೇಲೆ ಬಾಡಿ ಎಷ್ಟು ರಿಲೀಫ್ ಆಯಿತು ಅಂದರೆ, ಎಲ್ಲರೂ ಇಲ್ಲಿಗೆ ಬಂದಿರೋರು ಎಲ್ಲರೂ ಭಾಳ ಇಷ್ಟಪಡೋದು ಯಾವ್ಯಾವ ಮಸಾಜ್ಗಳು ಅಂದರೆ ಫುಲ್ ಬಾಡಿ ಆಯಿಲ್ ಮಸಾಜು, ಅದಾದಮೇಲೆ ಅಂಡರ್ ವಾಟರ್ ಮಸಾಜು, ಹೀಗೆ ಕೆಲವೊಂದು ಮಸಾಜ್ಗಳಿದ್ದಾವೆ, ಅವನ್ನೆಲ್ಲ ತುಂಬ ಇಷ್ಟಪಡ್ತಾರೆ ಬಂದಿರೋರೆಲ್ಲ.
ಹ್ಮ್ ಅಂದ್ರೆ ಎಲ್ಲ ಮಸಾಜಸ್ಗಳು ಒಂದೊಂದು ರೀತಿ ಇದೆ ಅಲ್ಲ, ಸೊ ಪ್ರತಿಯೊಂದು ಹೆಲ್ಪ್ ಆಗುತ್ತೆ.
ಹಾಂ, ಒಂದೊಂದು ಒಂದೊಂದು ಥರ ನಮಗೆ ಫೀಲ್ ಮಾಡೋದೆ ಫೀಲ್ ಕೊಡುತ್ತೆ.
ಹ್ಮ್
ಚೆನ್ನಾಗಿದೆ ಒಟ್ಟಲ್ಲಿ, ಭಾಳ ಚೆನ್ನಾಗಿರುತ್ತೆ ಬಾಡಿ ಮಾತ್ರ ಫುಲ್ಲು ರಿಫ್ರೆಶ್.
ಆಮೇಲೆ ಪ್ರಕೃತಿ ಜೊತೆಗೆ ಪ್ರಕೃತಿ ಜೊತೆಗೆ ಕನೆಕ್ಟೆಡ್ ಅಲ್ಲ ಇದು, ಮನುಷ್ಯನಿಗೆ ಮನ್ ಮನಸ್ಸಿಗೆ ಉಲ್ಲಾಸ ಅದು ಮೇಯ್ನು.
ಇನ್ನೊಂದು ಏನು ಗೊತ್ತಾ, ನಾವು ಕಾಯಿಲೆ ಬಂದ ಮೇಲೆ ಬರಬಾರ್ದು, ಕಾಯಿಲೆ ಬರೋದಕ್ಕಿಂತ ಮೊದಲೇ ನಾವು ಪ್ರಿಪೇರ್ ಆಗಬೇಕು. ನಮ್ಗೆ ಯಾವುದು ಬರಬಾರ್ದು, ನಮ್ಗೆ ಯಾವ ಕಾಯಿಲೆ ಬರಬಾರ್ದು ಅಂತ ಹೇಳಿ. ನಾವು ಬಂದ ಮೇಲೆ ನಾವು ಏನೇ ಆಗಲಿ ನಾವು ಎಂಜಾಯ್ ಮಾಡ್ಕೊಳಕ್ಕೆ ಆಗೋದಿಲ್ಲ.
ಅವಾಗವಾಗ ಈ ಥರ ಡಿಟಾಕ್ಸ್. ಹಾಂ,
ಬಂದ ಮೇಲೆ ಅಯ್ಯೋ ಅಲ್ಲಿ ಹಂಗಾಯಿತು, ಅಯ್ಯೋ ಇಲ್ಲಿ ಹಿಂಗಾಗ್ಬಿಟ್ಟಿದೆ, ಓಕೆ, ಚಿಕ್ಕ ಪುಟ್ಟ ಅದು ಸ್ಟಾರ್ಟ್ ಆಗೋ ಸ ಇದು ಇರುತ್ತಲ್ಲ, ಅಂಥ ಟೈಮಲ್ಲೇ ಬಂದುಬಿಡಬೇಕು. ಬಂದು ನಮ್ಮ ಬಾಡಿನ ನಾವು ರೆಡಿ ಮಾಡ್ಕೋಬೇಕು. ಈ ಆಸ್ಪತ್ರೆಗಳಿಗೆ ಹೋಗಿ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ದುಡ್ಡುಗಳನ್ನು ಅಲ್ಲಿ ಸುರಿಯೋದಕ್ಕಿಂತ ನಮ್ಮ ಬಾಡಿನ ನಾವೇ ಚೆನ್ನಾಗಿ ಇಟ್ಕೊಂಡು ಒಳ್ಳೆ ವಾತಾವರಣದಲ್ಲಿ ಈ ನೇಚರ್ ಜೊತೆ ಕನೆಕ್ಟ್ ಆಗ್ತಾ ಇದೀವಿ ನಾವು. ಈ ನೇಚರ್ ಇದೆಯಲ್ಲ ಮೇನ್ ಇಲ್ಲಿ ಪ್ಲಸ್ ಪಾಯಿಂಟು, ಈ ನೇಚರ್ ಜೊತೆ ಕನೆಕ್ಟ್ ಆಗ್ತಾ ಇದೀವಿ. ಆ ಬಿಸಿಲಾಗಲಿ ಗಾಳಿ ಆಗಲಿ, ಈ ಥರ ಒಳ್ಳೆ ಗಾಳಿ ಬೆಂಗಳೂರಲ್ಲಾಗಲಿ, ಒಟ್ಟಲ್ಲಿ ಬೆಂಗಳೂರು ಅಂತಲ್ಲ ಯಾವುದೇ ಸಿಟಿಗಳಲ್ಲಿ ಸಿಗೋದಿಲ್ಲ. ಬರೀ pollution pollution sound pollution, voice pollution, ಏನೇನೋ ಅಲ್ಲಿರೋ ಇಲ್ಲಿ ಮಾತ್ರ ಎಷ್ಟು ಒಂಥರ ಚೆನ್ನಾಗಿದೆ ಮಾತ್ರ, ಭಾಳ ಇಷ್ಟ ಆಗುತ್ತೆ. ಟೆನ್ ಡೇಸು ಈಗ ಆಲ್ರೆಡಿ ನಮ್ಮ ಫೋರ್ ಡೇಸ್ ಕಳೆದೋಗಿದೆ, ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ.
ಫಿಫ್ತ್ ಡೇ ಇವತ್ತು. ಹೇಗೆ ಫಿಫ್ತ್ ಡೇ ಕಾಲಿಟ್ವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಇವತ್ತಾಗಲೇ ಐದನೇ ದಿನ, ಇವತ್ತಾಗಲೇ ಐದನೇ ದಿನ ಹೆಂಗೆ ಬಂತು ಐದನೇ ದಿನ ಅಂತಲೇ ಗೊತ್ತಾಗ್ತಿಲ್ಲ.
ಹ್ಮ್ ಅಯ್ಯೋ ಇನ್ನು ಐದೇ ದಿನ ಅಲ್ಲ ಕಳೆದೋಗುತ್ತಲ್ಲ ಅನ್ನೋ ಥರ ಅನಿಸ್ತಾ ಇದೆ.
ಇನ್ನು ಕೆಲವೊಬ್ರು ಇದ್ದಾರೆ ಫೀಲ್ ಮಾಡ್ಕೋತಾರೆ, ಅಯ್ಯೋ ಇನ್ನು ಇನ್ನೂ ಐದು ದಿನ ಇರಬೇಕಾ ಅಂತ. ಬಟ್ ನಾ ಯಾಕಂದರೆ ಅವ್ರಿಗೆ
ಹ್ಮ್
ಊರ ಕಡೆ ಜಾಸ್ತಿ ಗಮನ ಇರೋರು.
ಹ್ಮ್
ಅಷ್ಟು ಗಮನ ಇರಬಾರ್ದು, ಯಾಕಂದ್ರೆ ನಮಗೆ ಅಂತ ನಾವು ಒಂದು ಟೈಮನ್ನ ಕೊಡಬೇಕು. ನಮಗೆ ಅಂತ ಒಂದು ಟೈಮ್ನ ನಾವು ಕೊಟ್ಟಾಗ ಅದು ನಾವು ಫೀಲ್ ಮಾಡ್ಕೊಂಡು ಹೋಗ್ಬೋದು.
ಎಲ್ಲಾನು ಫೀಲ್ ಮಾಡ್ಬೋದು ಇಲ್ಲಿ. ಈಗ ಹೊರಗಡೆ ಬಂದು ಈಗ ನಿಂತ್ಕೊಂಡು ಮಾತಾಡೋದೇನೆ ಇದು ಅನ್ಸುತ್ತೆ. ಯಾಕಂದ್ರೆ ಅಲ್ಲೆಲ್ಲ ನಮ್ಮ ಟ್ರೀಟ್ಮೆಂಟಲ್ಲಿ ಮುಳುಗೋಗಿರ್ತೀವಿ, ಅಲ್ಲಿ ಮಾತಾಡೋಕ್ಕಾಗಲ್ಲ, ಟೈಮು ಸಿಗಲ್ಲ. ಈಗ ಹೇಳ್ಬೇಕಂದ್ರೆ ಮಾರ್ನಿಂಗ್ ನಮ್ಮದು ಆ್ಯಶ್ ಗಾರ್ಡ್ ಜ್ಯೂಸು ಹಾಗೆ ತುಳಸಿ ಕಷಾಯ ಕುಡ್ದು ಬಂದಿದ್ದೀವಿ ನಾವು. ಆಮೇಲೆ ಈಗ ಎಂಟೂವರೆಗೆ ತಿಂಡಿ ಸ್ಟಾರ್ಟ್ ಆಗುತ್ತೆ. ಈಗ ಟೆನ್ ಮಿನಿಟ್ಸ್ ಟೈಮ್ ಇದೆ ನಮ್ಗಷ್ಟೇ. ಈಗ ಮಾತಾಡ್ಬಿಟ್ಟು ನಾವು ಹೋದ್ರೆ ಮತ್ತೆ ನೈನ್ ತರ್ಟಿಯಿಂದ ನಮ್ಮ ಮಸಾಜ್ ಸ್ಟಾರ್ಟ್ ಆಗುತ್ತೆ. ನಮಗೆ ನಮ್ಗೆ ಟೈಮೇ ಸಿಗಲ್ಲ ಮಾತಾಡೋಕ್ಕೆ. ಲಂಚ್ಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸಿಗುತ್ತೆ, ಅವಾಗ ಮನೆಗೆ ಫೋನ್ ಮಾಡಿ ಮಾತಾಡ್ಕೋತೀವಿ ನಾವು. ಎಲ್ಲೂ ವಿಡಿಯೋ ಮಾಡ್ಕೊಂಡು ಅಲಿಯೋದಕ್ಕೆ ನಮ್ಗೆ ಟೈಮ್ ಇರಲ್ಲ, ನಮ್ಗೆ ನಮ್ಮದೇ ಆದಂಥ ಟ್ರೀಟ್ಮೆಂಟ್ಗಳು ನಡೀತಾ ಇರುತ್ತೆ. ಆಮೇಲೆ ಸ್ನೇಹಿತರೆ, ನಾವು ಇಲ್ಲಿ ಏನು ಹೆಗ್ಡೆ ಸರ್ ಅವ್ರದ್ದು ಏನಿದೆ ಇದು, ಅದರದ್ದು ಅನುಭವಗಳನ್ನ ನಾವು ಹಂಚ್ಕೋತಿದ್ದೀವಿ. ಯಾವುದೇ ಪ್ರಮೋಷನ್ ವಿಡಿಯೋ ಮಾಡೋದಾಗ್ಲಿ ಆ ಥರ ಅಲ್ಲ ಇದು. ನಮಗೆ ಆಗ್ತಾ ಇರುವಂತಹ ಅನುಭವನ ನಿಮಗೆ ಹೇಳ್ಕೊತಾ ಇದ್ವಿ. ನಿಮ್ಗೆ ಇಷ್ಟ ಆಗ್ಬೋದು, ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ. ಇನ್ನೊಂದು ನಾನು ಹೇಳಕ್ ಇಷ್ಟಪಡ್ತೀನಿ, ಒಬ್ರದ್ದು experience two sharing three sharing ಅಲ್ಲಿ ಆ ಥರ ಇರ್ತಾರಲ್ಲ, ಜೊತೆಲಿದ್ದವರು ಚೆನ್ನಾಗಿ ಹೊಂದ್ಕೊಂಡಿಲ್ಲ ಅಂದ್ರೆ ಸ್ನೇಹಿತರೆ ಅವ್ರಿಗೆ ತುಂಬಾ ಕಷ್ಟ ಅನ್ಸುತ್ತೆ. ಆ ಥರ ಕಷ್ಟ ಆಗುತ್ತೆ. ನಾವು ಜನರಲಲ್ಲಿ ಇರೋದ್ರಿಂದ ಏನಾಗುತ್ತೆ, ಒಬ್ರಲ್ಲ ಇನ್ನೊಬ್ರು ನಮ್ಗೆ ಹೊಂದ್ಕೊಂತಾರೆ, ಚೆನ್ನಾಗಿರುತ್ತೆ. ಎಲ್ಲ ಕಡೆನೂ ಒಳ್ಳೆ ಫೆಸಿಲಿಟಿ ಇರುತ್ತೆ. ವಾಶ್ರೂಮ್ ಆಗಲಿ, ಕ್ಲೀನಿಂಗ್ ಆಗಲಿ, ನಮ್ಮ ಬೆಡ್ಶೀಟ್ ಚೇಂಜ್ ಮಾಡೋದಾಗ್ಲಿ, ಪ್ರತಿಯೊಂದು ಅಲ್ಲಿ ಯಾವುದು ಈ ಥರ ಫಾಲ್ಟ್ ಆಗ್ತಾ ಇದೆ ಅನ್ನೋ ಥರಾನೇ ಇಲ್ಲ ಸ್ನೇಹಿತರೆ. ಎಲ್ಲ ಅಪ್ ಟು ಡೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಅದು ಅದೊಂದು ತುಂಬಾ ಒಳ್ಳೆ ಇದಿದೆ ಅಂತಾನೆ ಹೇಳ್ಬೋದು. ಆಮೇಲೆ ಎಲ್ಲೂ ಕೂಡ ಒಂದು ನೀರಿನ ಪ್ರಮಾಣ ಕಮ್ಮಿ ಆಯ್ತು, ಅದಕ್ಕೆ ಕಮ್ಮಿ ಆಯ್ತು ಅನ್ನೋ ಒಂದು ವರ್ಡೇ ಇಲ್ಲ ಇಲ್ಲಿ.
<laughs>
ಅಷ್ಟು ಚೆನ್ನಾಗಿದೆ, ನೀಟಾಗಿದೆ ಅಂತ ಹೇಳ್ಬೋದು.
ಇವತ್ತು ಫುಲ್ ಬಾಡಿ ಆಯಿಲ್ ಮಸಾಜ್ ಇತ್ತು, ಆಮೇಲೆ ಸ್ಟೀಮ್ ಬಾತ್ ಇತ್ತು, ಆಮೇಲೆ ಇನ್ನೊಂದೇನೋ ಇತ್ತಪ್ಪ, ಈ ಗಂಟಲ್ಲಿ ಬಿಸಿ ಆಯಿಲ್ನ ಹಾಕಿ ಪ್ರೆಸ್ ಮಾಡಿ ಅದ್ರ ಮಸಾಜ್ ಮಾಡೋದು.
ಹ್ಮ್ ಅದೇ ಗಂಟಿಗೆ ಶಾಖ ಕೊಡೋದು.
ಹಾಂ, ಎಲ್ಲಿ ಪೇನ್ ಇರುತ್ತೋ ಅಲ್ಲಿ ಇದನ್ನ ಮಾಡೋದು. ಒಂಥರ ಬಾಡಿ ಫುಲ್ ರಿಲೀಫ್ ಆಯಿತು. ಬಿಸಿ ಬಿಸಿ ನೀರು ಸ್ನಾನ ಮಾಡಿಬಿಟ್ರೆ ಹಾಂ
ಹ್ಮ್ ಬೆಳಿಗ್ಗೆ ನಾವು ನಮ್ಗೆ ಏನೇನು ಟ್ರೀಟ್ಮೆಂಟ್ ಇದೆ ಅಂತ ಹೇಳಿದ್ವಿ, ಅದು ಫೀಲ್ ಹೆಂಗಿದೆ ನಿಮಗೆ?
ಹ್ಞೂ ಚೆನ್ನಾಗಿದೆ. I feel Young.
ಹ್ಮ್
ಒಳಗಡೆ ಮನಸ್ಸು ಹೆಂಗಾಗುತ್ತೆ, ಒಂಥರ ಚಿಟ್ಟೆ ಥರ ಹಿಂಗೆ ಇದಾಗ್ತಾ ಇರುತ್ತೆ.
ಹ್ಮ್
ಅಂದರೆ ಎಂಜಾಯ್ ಮಾಡಿಕೊಂಡು ಅದು ಟ್ರೀಟ್ಮೆಂಟ್ ಅಲ್ಲ, ಆ ಥರ ನಾವು ತೊಗೋಬೇಕು ಅದನ್ನು. ಹಾಗೆ ಚೆನ್ನಾಗಿತ್ತು. ಬೆಳಗ್ಗೆ ಕ್ರಿಯಾಸ್ ಇರುತ್ತೆ, ಅದಾದಮೇಲೆ ಫುಲ್ ಬಾಡಿ ಮಸಾಜು, ಆಮೇಲೆ ಪತ್ರಪಿಂಡ ಸ್ವೇದ, ಸ್ಟೀಮ್ ರೂಮು, ಆಮೇಲೆ ಅಕ್ಯುಪಂಚರು.
ಹ್ಮ್ ಸ್ಟೀಮ್ ಸ್ಟೀಮ್ ರೂಮ್ ಬೇರೆ, ಸ್ಟೀಮ್ ಬಾತ್ ಬೇರೆ.
ಅಕ್ಯುಪಂಚರ್ ಸ್ಟೀಮ್ ರೂಮಲ್ಲಿ ಹಾಂ ಸ್ಟೀಮ್ ಬಾತು
ಹ್ಮ್ ಸ್ಟೀಮ್ ರೂಮ್ ಅಂದರೆ ಸ್ಟೀಮ್ ರೂಮಲ್ಲಿ ಕೂರಿಸ್ತಾರೆ.
ಹಾಂ
ಸ್ಟೀಮ್ ಬಾತ್ ಅಂದರೆ ಅದು ಬಾಕ್ಸ್ ಟೈಪಲ್ಲಿ ಇರುತ್ತೆ, ಅದ್ರೊಳಗಡೆ ನಾವು ಕುತ್ಕೋಬೇಕಾಗತ್ತೆ.
ಹಾಂ ಸ್ಟೀಮ್ ರೂಮು
ಅದೊಂಥರ ಒಂದು ಏಯ್ಟಿ ಪರ್ಸೆಂಟ್ ಬಾತ್ ಆದಂಗೆ ಆಗುತ್ತೆ.
ಇದರಲ್ಲೂ ಹಾಗೇನೆ, ಅಂದರೆ ಟೋಟಲಾಗಿ ಸ್ಟೀಮ್ ರೂಮು ಫುಲ್ ಇದರಲ್ಲೇ ಹೋಗಿ, ಅಂದರೆ ಬಾಡಿ ಮಸಾಜ್ ಆಗುತ್ತಲ್ಲ, ಮಸಾಜ್ ಆದಮೇಲೆ ಬಾಡಿ ಒಂದು ಸ್ವಲ್ಪ ಸ್ಟ್ರೈನ್ ಆದಂಗೆ ಆಗಿರುತ್ತೆ.
ಹ್ಮ್
ಸ್ಟ್ರೈನ್ ಆದಂಗೆ ಆಗಿರೋದ್ರಿಂದ ಅದರಲ್ಲಿ ಹೋಗಿ ಕುತ್ಕೊಂಡಾಗ ಬೆವರು ಎಷ್ಟು ರಂಧ್ರಗಳಿದಾವೋ ಅಷ್ಟೂ ಈ ಇದರಿಂದ ಈ ಕೂದಲಲ್ಲಿರೋ ರಂಧ್ರಗಳಿದಾವಲ್ಲ ಅಷ್ಟೂ ಇದರಿಂದನೂ ಬರ್ತದೆ ಬೆವರು ಆಚೆ. ಅಂದರೆ ನೀರು ಥರ ಹಿಂಗೆ ಹಿಂಗೆ ಸ್ವೆಟ್ಟಿಂಗ್ ಹೆಂಗೆ ಹಿಂಗೆ ಹಿಡ್ಕೊಂಡ್ರೆ ತಟ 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 ಹನಗ್ತಾ ಇರುತ್ತೆ.
ಅಂದರೆ ಸ್ವೆಟ್, ಹ್ಮ್ ಅದೇ ಆ ಸ್ವೆಟ್ಟಿಂಗ್ ಆಗೋದು ಎಷ್ಟು ಕಷ್ಟ ಅಲ್ವಾ?
ಅಷ್ಟು ಅಷ್ಟು ಹಿಂಗೆ ಸ್ವೆಟ್ಟಿಂಗ್ ಹಿಂಗೆ ಬರ್ತಾ ಇರುತ್ತೆ, ಹಿಂಗೆ ಹನಗ್ತಾ ಇರುತ್ತೆ. ಹಿಂಗೆ ಕೈ ಹಿಡ್ಕೊಂಡ್ರೆ ಸಾಕು ಹಿಂಗೆ ಹನಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಫಿಫ್ಟೀನ್ ಮಿನಿಟ್ your ಅಂದರೆ ನಿಮ್ಮ ಕೆಪಾಸಿಟಿ ಮೇಲೆ ಅವರು ಟೈಮ್ ಸೆಟ್ ಮಾಡಿಕೊಡ್ತಾರೆ.
ಹ್ಮ್ ಕುತ್ಕೋಬೋದು.
ಹದಿನೈದು ಹತ್ತು ನಿಮಿಷ, ಹದಿನ ಹನ್ನೆರಡು ನಿಮಿಷ, ಹದಿನೈದು ನಿಮಿಷ. ಆಲ್ಮೋಸ್ಟ್ ತುಂಬ ಹೀಟ್ ಅನಿಸಿದ್ರೆ ಬಂದ್ಬಿಡ್ಬೋದು ಆಚೆ.
ತುಂಬ ಹೀಟ್ ಅನ್ಸಿದ್ರೆ ನಾವು ಬರ್ಬೋದು. ಹ್ಮ್
ಆವಾಗಲೇ ವೇಟು ಕಡಿಮೆ ಆಗೋದು. ಯಾಕಂದರೆ ಬಾಡಿಲಿರೋದು ಕಲ್ಮಶ ಎಲ್ಲ ಬೆವ್ರ ಮುಖಾಂತರ ಹೆಂಗೆ ಆಚೆ ಬರುತ್ತೆ ಅಂದರೆ ಸಕ್ಕದಾಗಿ ಬರುತ್ತೆ.
ಹೊರಗೆ ಹೋಗುತ್ತಲ್ಲ. ಹ್ಮ್
ಒಳ್ಳೆ ನೀರು ಥರ ಹನಗ್ತಾ ಇರ್ತೈತೆ ಹಿಂಗೆ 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 ಹಿಡ್ದು ಹಿಂಗೆ ಇದು ಮಾಡಿದ್ರೆ ಸಾಕು, ತಡ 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 ಬೀಳ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
<laughs> ಚೆನ್ನಾಗಿರುತ್ತೆ ಮಾತ್ರ ಒಟ್ಟಲ್ಲಿ. ಬಾಡಿ ಫುಲ್ ಹಗುರ ಆಗುತ್ತೆ. ಮಸಾಜ್ ಮಾಡ್ಕೊಂಬಂದು ಒಂದು ಸ್ವಲ್ಪ ಹಿಂಗೆ ದಿಂಬ ಮೇಲೆ ಏನಾದರೂ ತಲೆ ಕೊಟ್ಟರೆ ಹಂಗೆ ನಿದ್ದೆ ಬರುತ್ತೆ, ಅಷ್ಟು ಬಾಡಿ ಇದಾಗ್ಬಿಟ್ಟಿರುತ್ತೆ.
ಹ್ಮ್
ಯಾರೋ ಇವಾಗ ಮತ್ತೆ ಹೊಸಬ್ರು ಎಂಟ್ರಿ ಕೊಟ್ಟರು. ಹಾಂ,
ಹಾಂ, ಇಲ್ಲಿ ಬ್ಯಾಕ್ಗ್ರೌಂಡ್ ಇದು ನನಗಂತೂ ಈ ನೀರು ಹರಿತಾ ಇರುತ್ತಲ್ಲ, ಇದು ತುಂಬ ಇಷ್ಟ ಆಗುತ್ತೆ. ಸೊ ಈಗ ಯಾಕೆ ಬಂದು ಇಲ್ಲಿ ಕೂತಿದೀವಿ ಗೊತ್ತಾ ನಾವು?
ಊಟಕ್ಕೆ ವೇಟಿಂಗ್ ಈಗ.
ಆ ಊಟದ ಟೈಮ್ ಈಗ. ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ವೇಟಿಂಗ್ ಇದೆ ಅಷ್ಟೇ. ಅದಕ್ಕೆ ಹ್ಮ್
ಫುಲ್ ಬಾಡಿ ಮಸಾಜ್ ಆಗಿದೆ, ಚೆನ್ನಾಗಿ ಮಸಾಜ್ ಮಾಡಿದ್ದಾರೆ. ಸ್ಟೀಮ್ ರೂಮಲ್ಲಿ ಕೂತು ಬೆವರೆಲ್ಲ ಆಚೆ ಹೋಗಿದೆ, ಹೊಟ್ಟೆ ಫುಲ್ ಹಸಿವಾಗಿದೆ.
ಹೊಟ್ಟೆ ಹಸಿತಾ ಇದೆ ಈಗ.
ಅದಕ್ಕೆ ಅವಾಗವಾಗ ನೋಡಿ ಆ ಒಂದು ಲೀಟ್ರ್ ತುಂಬ್ಕೊಂಬಂದ್ರೆ ಈಗ ಅರ್ಧ ಖಾಲಿ ಮಾಡಿದ್ದೀವಿ.
ಜ್ಯೂಸ್ಗಳು ಕೊಡ್ತಾರೆ ಮಧ್ಯದಲ್ಲಿ, ಅದನ್ನ ಕುಡಿದ್ರೂ ಇನ್ನೂ ಹೊಟ್ಟೆ ಹಸಿತಾ ಇದೆ.
ಫುಲ್ ಹಸಿವಾಗಿದೆ. ಇವಾಗ ಹೋಗಿ ಈಗ ಲೈಟಾಗಿ ಊಟ ತಗೊಂಡ್ರೆ ಅವಾಗ ಮತ್ತೆ ನ್ಯೂಟ್ರಲ್ ಆಗ್ತೀವಿ.
ನನಗೆ first day full body massage ಇತ್ತು. ಇವತ್ತು ನನಗೆ ಆಯಿಲ್ ಅಪ್ಲಿಕೇಶನ್. ಆಯಿಲ್ ಅಪ್ಲಿಕೇಶನ್ ಅಂದರೆ ಏನು ಸಿಂಪಲಾಗಿ ಮಾಡಲ್ಲ ಅದನ್ನು, ತುಂಬ ಇದಿರುತ್ತೆ ಅದು. ಆಮೇಲೆ ಅದೇ ಗಂಟಿನ ಮಸಾಜ್ಗಳನ್ನ ಕೊಡ್ತಾರೆ. ಅದರಲ್ಲಿ ಹಲವಾರು ಒಂದು ಹರ್ಬ್ಸ್ಗಳನ್ನ ಹಾಕಿ ಗಂಟು ಥರ ರೆಡಿ ಮಾಡಿರ್ತಾರೆ, ಅದರದ್ದು ಒಂದು ಶಾಖನ ಕೊಡ್ತಾರೆ. ನನಗೆ ಸ್ಟೀಮ್ ಬಾತ್ ಇತ್ತು. ಸೊ ಇವರಿಗೆ ಸ್ಟೀಮ್ ರೂಮ್ ಇತ್ತಲ್ಲ, ನನಗೆ ಸ್ಟೀಮ್ ಬಾತ್ ಇತ್ತು. ಆಮೇಲೆ ಹೆಡ್ ಮಸಾಜ್ ತೊಗೊಂಡಿದ್ದೆ ನಾನು. ಸೊ ಅದಕ್ಕೆ ಹೇರ್ ವಾಶ್ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಸ್ನೇಹಿತರೆ, ನಿನ್ನೆ ನನಗೆ ಅರಿಶಿನ ಮತ್ತು ಗಂಜಿದು ಮಿಶ್ರಣ ಇತ್ತು, ನನಗೆ ಲೇಪನ ಇತ್ತು ಅದು. ಅದನ್ನು ನಾನು ತೊಗೊಂಡಿದ್ದೆ, ಅದ್ರ ಬಗ್ಗೆ ಹೇಳಿಲ್ಲ ನಿಮಗೆ. ಸ್ಕಿನ್ ಅದರಿಂದ ತುಂಬ ಒಂದು ಶೈನ್ ಕೂಡ ಬರುತ್ತೆ. ಆಮೇಲೆ ಅದು ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಇರೋದ್ರಿಂದ ಅನೇಕ ಸ್ಕಿನ್ ಸಮಸ್ಯೆಗಳಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅದು. ಆಮೇಲೆ ಆಕ್ಯುಪೆಂಚರ್ ಮಾಮೂಲಿ ನಂಗೆ ದಿನ ಇದೆ ಆಕ್ಯುಪೆಂಚರು. ಸ್ನೇಹಿತರೆ, ಯಾರು ವರ್ಟಿಗೋ ಸಮಸ್ಯೆ ಇರೋವಂಥವ್ರು ಕೂಡ ಓಝೋನ್ ಥೆರಪಿ ಅಂತ ತಗೋಬೋದು, ಅದ್ರ ಜೊತೆಗೆ ಆಕ್ಯುಪೆಂಚರ್ ಇರುತ್ತೆ, ಅದನ್ನು ತಗೋಬೋದು. ಆಮೇಲೆ ಕಣ್ಣು ಡ್ರೈ ಇರುತ್ತೆ ನೋಡಿ, ಡ್ರೈ ಐಸ್ ಅಂತ ಒಂದು ಸಿಂಪ್ಟಮ್ಸ್ ಇದೆ ನೋಡಿ, ಆ ಥರ ಏನಾದ್ರು ಇದ್ರೆ ಅದಕ್ಕೆ ಅಕ್ಷಿ ತರ್ಪಣ ಅಂತ ಹೇಳಿ ಒಂದು ಟ್ರೀಟ್ಮೆಂಟ್ ಇದೆ, ಅದನ್ನು ಕೂಡ ನಾನು ತಗೊತಾ ಇದ್ದೀನಿ.
ಪಿ ಪೇಷಂಟ್ಗಳು ಕೆಲವೊಬ್ಬರು ಈ ಬಾಣಂತನದಲ್ಲಿ ಏನಾದರೂ ಈ ಹಿರಿಕರು ಹೇಳ್ತಿರ್ತಾರೆ, ಕಿವಿಗೆ ಎಲ್ಲ ಕಟ್ಕೊಳ್ಳಿ ಕಟ್ಕೊಳ್ಳಿ, ಹಿರಿ ಕಿವಿಲಿ ಹತ್ತಿ ಇಟ್ಕೊಳ್ಳಿ ಅಂತ.
ತಲೆ ಕಟ್ಕೊಳ್ಳಿ ಅಂತ.
ಕೆಲವೊಬ್ರು ಕೇಳೋದಿಲ್ಲ.
ವರ್ಟಿಗೋ ಸಮಸ್ಯೆ ಯಾಕೆ ಬರುತ್ತೆ ಅಂತ ನನಗೆ ಯಾಕೆ ಬಂತು ಅಂದರೆ, ಪ್ರೆಗ್ನೆನ್ಸಿನಲ್ಲಿ ಬಿ ಪಿ ಇದ್ದಿದ್ರಿಂದ ಅದ್ರ ಸೈಡ್ ಎಫೆಕ್ಟಿಂದ ಬಂದಿದೆ ಅಂತೆ.
ಆಮೇಲೆ ಈಗ ಹಿರಿಕರು ಹೇಳ್ತಾರೆ ನಮಗೆ, ತಲೆ ಕಟ್ಕೊಳ್ಳಿ, ಕಿವಿ ತಂಪಿಟ್ಕೊಳ್ಳಿ, ತಂಪಾಗುತ್ತೆ, ಬೆಚ್ಚಗಿಟ್ಕೊಳ್ಳಿ ಅಂತ ಎಲ್ಲ. ನಾವು ಮಾಡಿರೋದಿಲ್ಲ ಅದನ್ನು. ಅದರಿಂದ ನನಗೆ ಆ ಸಮಸ್ಯೆ ಕ್ರಿಯೇಟ್ ಆಗಿರ್ಬೋದು ಅಂತ ಡಾಕ್ಟರ್ ಹೇಳಿದರು. ವರ್ಟಿಗೋ ಅಂದರೆ ಸಿವಿಯರ್ ತಲೆ ಸುತ್ತಿರುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ಓಝೋನ್ ಥೆರಪಿ ಅಂತ ತಗೊತಾ ಇದ್ದೀನಿ ನಾನು. ಅದು ಆರಾಮಾಗುತ್ತೆ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ನಂಗೆ ಇವತ್ತು ಸ್ವಲ್ಪ ಏಯ್ಟಿ ಪರ್ಸೆಂಟ್ ಆರಾಮಾಗಿದೆ, ಇನ್ನೊಂದು ಸ್ವಲ್ಪ ತಗೋಬೇಕು. ಅದ್ರ ಜೊತೆಗೆ ಓಝೋನ್ ಥೆರಪಿನೂ ತಗೋಬೇಕು. ಕಿವಿಲಿ ಗುಯ್ ಅಂತ ಸೌಂಡ್ ಬರ್ತಾ ಇರುತ್ತೆ ನಮಗೆ.
ಸೌಂಡ್ ಬರುತ್ತೆ.
ಈಗ ಸೈಲೆಂಟಾಗಿ ನಾವು ಇದ್ದಾಗ ಏನಾಗುತ್ತೆ, ನಮಗೆ ಏನೋ ಸೌಂಡ್ ಬರ್ತಾ ಇದೆ ಗುಯ್ ಅಂತ ಅಂತ ಗೊತ್ತಾಗುತ್ತೆ.
ಹಾಂ.
ಅದು ವರ್ಟಿಗೋದು ಸಿಂಪ್ಟಮ್ ಸ್ನೇಹಿತರೆ. ಜೊತೆಗೆ ಅದ್ರ ಜೊತೆಗೆ ತಲೆನ ನೀವು ಹೇಗೆ ಶೇಕ್ ಮಾಡಿದ್ರು ತಲೆ ಸುತ್ತು ಬರುತ್ತೆ ಸ್ನೇಹಿತರೆ. ವರ್ಟಿಗೋ ಅನ್ನೋದು ನ್ಯೂರಲಾಜಿಕಲ್ ಡಿಸಾರ್ಡರ್. ಅದು ನೀವು ನ್ಯೂರಲಾಜಿಸ್ಟ್ ಹತ್ರ ಹೋಗಿ ಚೆಕ್ ಮಾಡಿಸಿದ್ರೆ ಪಕ್ಕ ಕಂಡುಹಿಡಿತಾರೆ. ಆಮೇಲೆ ಇ ಎನ್ ಟಿ ಡಾಕ್ಟರ್ಸ್ ಇರ್ತಾರಲ್ಲ, ಅವ್ರು ಕೂಡ ಅದನ್ನು ಕಂಡುಹಿಡಿತಾರೆ. ಇನ್ ಕೇಸ್ ಗೊತ್ತಾಗ್ತಾನೆ ಇಲ್ಲ ಅಂದ್ರೂ ನ್ಯಾಚುರೋಪತಿಲಿ ಅದಕ್ಕೆ ಟ್ರೀಟ್ಮೆಂಟ್ ಇದೆ ಅಂತಲೇ ಹೇಳ್ಬೋದು.
ಆಶ್ಚರ್ಯ ತನಗೆ ಆ ಸ್ವರ್ಗದ ಬಾಗಿಲು ಇಟ್ಕೊಂಡಿದ್ದಾನೆ ಅವನು.